ಸ್ನೇಹಿತರೆ, ಇವತ್ತಿನ ತರಗತಿಯಲ್ಲಿ ಮಂಜುನಾಥ ಉಲವತ್ತಿ ಶೆಟ್ಟರ್ ಅವರು ಬರೆದಿರುವ ಲೇಖನ ಜೀವಜಲದ ಬೇಡಿಕೆ ಮತ್ತು ಅದರ ಕಲುಷಿತ ಪೂರೈಕೆ ಲೇಖನವನ್ನು ಕುರಿತು ಪ್ರಮುಖ ಅಂಶಗಳನ್ನು ಇವತ್ತಿನ ತರಗತಿಯಲ್ಲಿ ಚರ್ಚೆ ಮಾಡೋಣ. ಮಂಜುನಾಥ ಉಲವತ್ತಿ ಶೆಟ್ಟರ್ ಅವರು ವಿಜಯನಗರ ಜಿಲ್ಲೆ ಹಗರಿಬೊಮ್ಮನಹಳ್ಳಿ ತಾಲೂಕು ಉಲವತ್ತಿ ಅಂತಕ್ಕಂಥ ಗ್ರಾಮದವರು. ಇವರ ತಂದೆ ರೇವಣ್ ಸಿದ್ದಪ್ಪ, ತಾಯಿ ನಾಗಮ್ಮ. ಶ್ರೀಯುತರು ಅರ್ಥಶಾಸ್ತ್ರದಲ್ಲಿ ಪದವಿಯನ್ನು MA ಮತ್ತು MPhil ಪದವಿಯನ್ನು ಪಡೆದು ಅರ್ಥಶಾಸ್ತ್ರದ ಸಹ ಪ್ರಾಧ್ಯಾಪಕರಾಗಿ ಸುಮಾರು 25 ವರ್ಷಗಳಿಂದ ಅವರು ಬೋಧಕರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಇವರ ಕೃತಿಗಳನ್ನು ನಾವು ಗಮನಿಸೋದಾದರೆ 70ರ ಹರೆಯದ ನನ್ನ ದೇಶ, ಜಾಗತೀಕರಣದ ತಿರುವಿನಲ್ಲಿ ಭಾರತ, ಅನುಕಣನ, ನಿರಾಭರಣ ಭಾರತ, ಪಾಪ ಪರಾಕಾಷ್ಠೆ, ಈಗ ನಾವು ಕೃತಿಗಳನ್ನು ಗಮನಿಸ್ಬೋದು. ಇವರ ಅನೇಕ ಲೇಖನಗಳು ಕನ್ನಡದ ಅನೇಕ ಪತ್ರಿಕೆಗಳಲ್ಲಿ ಪ್ರಕಟವಾಗಿದ್ದಾವೆ. ಪ್ರಸ್ತುತ ಜೀವಜಲದ ಬೇಡಿಕೆ ಮತ್ತು ಅದರ ಕಲುಷಿತ ಪೂರೈಕೆ ಲೇಖನದ ಮುಖ್ಯ ಅಂಶಗಳನ್ನು ಕುರಿತು ನಾವು ಚರ್ಚೆ ಮಾಡೋದಾದರೆ, ಇತ್ತೀಚಿನ ಆಧುನಿಕ ಜನಜೀವನ ಅಂತಕ್ಕಂಥ ಅತ್ಯಂತ ವೇಗವಾಗಿ ಓಡ್ತಾ ಇದೆ. ನಗರೀಕರಣ, ಕೈಗಾರೀಕರಣ ಇವುಗಳ ಭರಾಟೆಯಲ್ಲಿ ಜಗತ್ತು ಬಹಳ ವೇಗವಾಗಿ ಓಡ್ತಾ ಇದೆ. ಹಾಗಾಗಿ ಒಂದು ಕಡೆಗೆ ನಗರಗಳ ಬೆಳವಣಿಗೆ ಜಾಸ್ತಿ ಆಗ್ತಾ ಇದೆ, ಕೈಗಾರಿಕೆಗಳ ಬೆಳವಣಿಗೆ ಜಾಸ್ತಿ ಆಗ್ತಾ ಇದೆ. ನಗರಗಳು ಕೈಗಾರಿಕೆಗಳು ಬೆಳೀತಾ ಇರೋದ್ರಿಂದ ನಮ್ಮಲ್ಲಿ ಇವತ್ತು ಪ್ರಕೃತಿ ಮಲಿನತೆಗೆ ಒಳಗಾಗ್ತಾ ಇದೆ. ಹಾಗಾಗಿನೇ ನಮ್ಮಲ್ಲಿ ಮಳೆಗಾಲ ಕಡಿಮೆಯಾಗಿ ನೀರಿನ ಪ್ರಮಾಣ ಕಡಿಮೆ ಆಗ್ತಾ ಇದೆ. ಬರಗಾಲದ ಒಂದು ಛಾಯೆ ಅಂತಕ್ಕಂಥದ್ದು ಕಾಣಿಸ್ತಾ ಇದೆ. ಈ ನೀರಿನ ದುಂದು ವೆಚ್ಚ ಅಂತಕ್ಕಂಥದ್ದು ಇವತ್ತು ಅತಿ ಹೆಚ್ಚಾಗ್ತಾ ಇದೆ. ಹಾಗಾಗಿ ಈ ವಿಚಾರಗಳ ಬಗ್ಗೆ ಲೇಖಕರಿಲ್ಲಿ ಚರ್ಚೆ ಮಾಡ್ತಾರೆ. ನಾವು ಹೇಗೆ ಜೀವಜಲ, ನೋಡಿ, ಮನುಷ್ಯ ಬದುಕಬೇಕು ಅಂತಂದರೆ ನೀರು ಬೇಕು. ಇಡೀ ಮನುಷ್ಯನ ದೇಹ 90% ನೀರಿನಿಂದ ಆವೃತವಾಗಿರ್ತಕ್ಕಂಥದ್ದು. ನೀರೇ ಮುಖ್ಯ ಮನುಷ್ಯನಿಗೆ. ನೀರಿಲ್ದಲೇ ಬದುಕೋದು ಕಷ್ಟ. ಸಕಲ ಜೀವರಾಶಿಗಳಿಗೂ ನೀರು ಬೇಕು. ಆದರೆ ಇವತ್ತು ಅಂತಹ ನೀರನ್ನು ಮನುಷ್ಯ ಏನು ಮಾಡ್ತಾ ಇದ್ದಾನೆ? ಕಲುಷಿತಗೊಳಿಸ್ತಾ ಇದ್ದಾನೆ. ಹಾಗಾಗಿ ನೀರಿನ ಮೂಲಗಳನ್ನು ಇವತ್ತು ನಾವು ರಕ್ಷಣೆ ಮಾಡಬೇಕಾಗಿದೆ. ಸಿಹಿ ನೀರಿನ ಆ ಸೆಲೆಗಳನ್ನು ನಾವು ಇವತ್ತು ರಕ್ಷಿಸ್ಕೊಳ್ಳದೇ ಇದ್ದರೆ ನಮಗೆ ಅಸ್ತಿತ್ವನೇ ಇಲ್ಲ. ಹಾಗಾಗಿ ಇವತ್ತು ಯಾವ ರೀತಿಯಲ್ಲೂ ಕೂಡ ಮನುಷ್ಯ ನೀರನ್ನು ರಕ್ಷಿಸಿಕೊಳ್ಳುವ ಮಾರ್ಗಗಳನ್ನು ಹುಡುಕೊಳ್ತಾ ಇಲ್ಲ, ಎಲ್ಲ ಹಾಳು ಮಾಡ್ತಾ ಇದ್ದಾನೆ. ದಿನದಿನಕ್ಕೂ ನೀರಿನ ಅಭಾವ ಜಾಸ್ತಿ ಆಗ್ತಾ ಇದೆ. ಹಾಗಾಗಿ ಇವತ್ತು ನೀರಿನ ವ್ಯಾಪಾರೀಕರಣ ಅಂತಕ್ಕಂಥದ್ದು ಇವತ್ತು ಅವ್ಯಾಹತವಾಗಿ ನಡೀತಾ ಇದೆ. ಇವತ್ತು ಭೂಮಿಯ ಸುತ್ತ 87% ನೀರಿದೆ. ಅದರಲ್ಲಿ 97% ನೀರು ಬರೀ ಉಪ್ಪೇ. ಅದರಲ್ಲಿ ಬರೀ ಫ್ಲೋರೈಡ್, ಉಪ್ಪು ಮತ್ತು ಫ್ಲೋರೈಡ್ ಮಿಶ್ರಿತವಾಗಿರ್ತಕ್ಕಂಥ ನೀರು. <clears throat> ಬರೀ 2% ಅಷ್ಟೇ ಕುಡಿಯೋದಕ್ಕೆ ಯೋಗ್ಯವಾಗಿರ್ತಕ್ಕಂಥ ನೀರು ಭೂಮಿ ಮೇಲೆ ಇರ್ತಕ್ಕಂಥದ್ದು. ಹಾಗಾಗಿ ಅಂತಹ ನೀರನ್ನು ಉಳಿಸ್ಕೋಬೇಕು ಅಂತೇಳಿ ಲೇಖಕರು ಇಲ್ಲಿ ಈ ಲೇಖನದಲ್ಲಿ ಚರ್ಚೆ ಮಾಡ್ತಾರೆ. ಬನ್ನಿ ಸ್ನೇಹಿತರೆ, ಹಾಗಾದರೆ ಲೇಖನದಲ್ಲಿ ಚರ್ಚೆ ಆಗ್ತಕ್ಕಂಥ ಪ್ರಮುಖ ಅಂಶಗಳನ್ನು ಕುರಿತು ನಾವು ಚರ್ಚೆ ಮಾಡೋಣ. ಮೊದಲನೇ ಅಂಶ ಹೀಗಿದೆ: ದೇಶದ ಬೃಹತ್ ನಗರಗಳಲ್ಲಿ ಅಂತರ್ಜಲದ ಸಮಸ್ಯೆಯು ಇತ್ತೀಚಿನ ವರ್ಷಗಳಲ್ಲಿ ತೀವ್ರವಾಗ್ತಾ ಇದೆ. ಅಂತರ್ಜಲದ ನೀರಿನ ಮಟ್ಟ ಕುಸಿಯುತ್ತಿರುವುದರ ಜೊತೆಗೆ ದೊರೆತ ನೀರಿನ ಮೂಲಗಳು ಕಲುಷಿತವಾಗ್ತಾ ಇದ್ದಾವೆ. ಇವತ್ತು ಅತ್ಯಂತ ವೇಗವಾಗಿ ಬೆಳೀತಾ ಇದ್ದಾವೆ ನಗರಗಳು. ಇವತ್ತು ನೀವು ಭಾರತ ಅಂದ ಕೂಡಲೇ ನೀವು ದೆಹಲಿ ಆಗಿರ್ಬೋದು, ಮುಂಬೈ, ಕೋಲ್ಕತ್ತಾ, ಚೆನ್ನೈ, ಹೈದರಾಬಾದು, ಬೆಂಗಳೂರು ಇವತ್ತು ವೇಗವಾಗಿ ಬೆಳೀತಾ ಇರ್ತಕ್ಕಂಥ ನಗರಗಳು. ಏಷ್ಯಾ ಖಂಡದಲ್ಲಿ ಅತ್ಯಂತ ವೇಗವಾಗಿ ಬೆಳೆಯುತ್ತಿರುವ ನಗರ ಅಂತೇಳಿ ಇವತ್ತು ನಾವು ಬೆಂಗಳೂರು ನಗರವನ್ನು ಗುರುತಿಸ್ತಾ ಇದ್ದೀವಿ. ಹಾಗಾಗಿ ನಗರಗಳ ಸಂಖ್ಯೆ ಜಾಸ್ತಿ ಆದಂಗೆಲ್ಲ, ಜನಸಂಖ್ಯೆ ಜಾಸ್ತಿ ಆದಂಗೆಲ್ಲ ನೀರಿನ ಸಮಸ್ಯೆಯು ಕೂಡ ಬಹಳ ಮುಖ್ಯ. ಹಾಗಾಗಿ ಇವತ್ತು ಜನಸಂಖ್ಯೆ ಜಾಸ್ತಿ ಆಗ್ತಾ ಇದೆ, ನಗರಗಳ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ, ಕೈಗಾರಿಕೆಗಳ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಮನುಷ್ಯನ ಜೀವನ ಮಟ್ಟ ಸುಧಾರಣೆಯಾಗಿ ವೈಭೋಗದ ಜೀವನವನ್ನು ಮಾಡ್ತಾ ಮನುಷ್ಯ ನೀರನ್ನು ಸಿಕ್ಕಾಪಟ್ಟೆ ದುಂದು ವೆಚ್ಚ ಮಾಡ್ತಾ ಇದ್ದಾನೆ. ಹಾಗಾಗಿಯೇ ಇವತ್ತು ನಮಗೆ ಸಮಸ್ಯೆ ಉಂಟಾಗ್ತಾ ಇದೆ. ಹಾಗಾಗಿ ಇವತ್ತು ದೊಡ್ಡ ದೊಡ್ಡ ನಗರಗಳಲ್ಲಿ ಅಂತರ್ಜಲದ ಸಮಸ್ಯೆ ಅಂತಕ್ಕಂಥದ್ದು ಇವತ್ತು ಜಾಸ್ತಿ ಆಗ್ತಾ ಇದೆ. ಹಾಗಾಗಿ ಅಂತರ್ಜಲದ ಮಟ್ಟವನ್ನು ಇವತ್ತು ನಾವು ರಕ್ಷಣೆ ಮಾಡಬೇಕಾಗಿದೆ, ಹೆಚ್ಚು ಮಾಡಬೇಕಾಗಿದೆ ಅಂತೇಳಿ ಲೇಖಕರು ಆರಂಭದಲ್ಲಿ ಚರ್ಚೆ ಮಾಡ್ತಾರೆ. ಎರಡನೇ ಅಂಶ, ಪ್ರಸ್ತುತ ಭಾರತದ ನಗರ ಮಹಾನಗರಗಳಲ್ಲಿ ವಾಸವಿರುವ ಜನಸಂಖ್ಯೆ 42 ಕೋಟಿ ಇದೆ. ಹಾಗಾಗಿ ಪ್ರತಿನಿತ್ಯ ಬಳಕೆಗೆ 135ರಿಂದ 150 ಲೀಟ್ರು ನೀರು, ಶುದ್ಧ ನೀರಿನ ಅವಶ್ಯಕತೆ ಅಂತಕ್ಕಂಥದ್ದು ಮನೆಗಳಿಗಿದೆ. ಈಗ ಬೆಂಗಳೂರು ನಗರ ನೀರಿನ ವಿಷಯದಲ್ಲಿ ಸ್ಪಷ್ಟವಾಗಿರ್ತಕ್ಕಂತಹ ಯೋಜನೆ ಇಲ್ಲದೆ ಅದು ಸಮಸ್ಯೆಯನ್ನು ಎದುರಿಸ್ತಾ ಇದೆ ಅಂತ ಲೇಖಕರು ಹೇಳ್ತಾ ಇದ್ದಾರೆ. ಅಂದರೆ ಭೂಮಿಯ ತಾಪಮಾನದ ಏರಿಕೆಯಿಂದ, ಹವಾಮಾನದ ಬದಲಾವಣೆಯಿಂದ ಮಳೆಯ ಪ್ರಮಾಣ ವರ್ಷದಿಂದ ವರ್ಷಕ್ಕೆ ಕಡಿಮೆ ಆಗ್ತಾ ಇದೆ, ಬರಗಾಲ ಜಾಸ್ತಿ ಆಗ್ತಾ ಇದೆ. ಬರಗಾಲ ಜಾಸ್ತಿ ಆಗ್ತಾ ಇರೋದ್ರಿಂದ ಮುಖ್ಯ ಅನಿಸಿರ್ತಕ್ಕಂತಹ ನದಿಗಳ ನೀರಿನ ಮೂಲ ಇವತ್ತು ಬತ್ತುತ್ತಾ ಇದೆ. ಒಂದು ಕಡೆಗೆ ಗಂಗಾ ನದಿ, ಯಮುನಾ, ಭದ್ರಾ, ಕಾವೇರಿ ಇವೆಲ್ಲವೂ ಕೂಡ ಕಲುಷಿತವಾಗಿ ಅವೆಲ್ಲವೂ ಕೂಡ ಬತ್ತುತ್ತಾ ಇದೆ. ಈಗಾಗಲೇ ಸರಸ್ವತಿ ನದಿ ಕಣ್ಮರೆಯಾಗೋಗಿದೆ. ಹಾಗಾಗಿ ಇವತ್ತು ಅತಿ ಹೆಚ್ಚಾಗಿ ಎಲ್ಲಂದರಲ್ಲಿ ನಾವು ಪ್ಲಾಸ್ಟಿಕ್ಕನ್ನು ಬಳಸಿ ಬಿಸಾಕ್ತಾ ಇದ್ದಾವೆ. ಇವತ್ತು ಗೃಹ, ಕೃಷಿ, ಕೈಗಾರಿಕೆಗಳಲ್ಲಿ ನಾವೇನು ಮಾಡ್ತಿದ್ದೀವಿ? ತ್ಯಾಜ್ಯವನ್ನು, ಮಲಮೂತ್ರಗಳನ್ನು ತಗೊಂಡೋಗಿ ನದಿಗೆ ಸೇರಿಸ್ತಾ ಇದ್ದೀವಿ, ರಾಸಾಯನಿಕವನ್ನು ತಗೊಂಡೋಗಿ ನದಿಗೆ ಸೇರಿಸ್ತಾ ಇದ್ದೀವಿ. ಅದಕ್ಕೆ ಲೇಖಕರು ಹೇಳ್ತಾ ಇದ್ದಾರೆ, ಪ್ರಸ್ತುತ ನಗರ ಮತ್ತು ಮಹಾನಗರಗಳಲ್ಲಿ ಇವತ್ತು 42 ಕೋಟಿ ಜನಸಂಖ್ಯೆ ವಾಸ ಮಾಡ್ತಾ ಇದೆ. ಇವತ್ತು 140 ಕೋಟಿ ದಾಟಿಬಿಟ್ಟಿದೆ ಭಾರತದ ಜನಸಂಖ್ಯೆ. ನೀವು ಅದರಲ್ಲಿ ಇವತ್ತು 40 ಕೋಟಿಗಿಂತ ಜಾಸ್ತಿ, ಸುಮಾರು 0.5% ಜನ ಇವತ್ತು ಮಹಾನಗರಗಳಲ್ಲಿ ವಾಸ ಮಾಡ್ತಾ ಇದ್ದಾರೆ. ಇವತ್ತು ಅವರಿಗೆ ನಾವು ಕುಡಿಯುವ ನೀರಿನ ವ್ಯವಸ್ಥೆ ಮಾಡಬೇಕಾಗಿದೆ. ಆದರೆ ಇವತ್ತು ಅಂತರ್ಜಲದ ಪ್ರಮಾಣ ಕಡಿಮೆ ಆಗ್ತಾ ಇದೆ, ನೀರು ಬತ್ತು ಹೋಗ್ತಾ ಇದೆ. ಹಾಗಾಗಿ ಈ ಇನ್ನು ಮುಂದೆ ಆದರೂ ನಾವು ಎಚ್ಚರಿಕೆಯನ್ನು ಪಡೆದೇ ಇದ್ದರೆ, ಎಚ್ಚರವನ್ನು ತೆಗೆದುಕೊಳ್ಳದೇ ಇದ್ದರೆ ನಾವು ಸಮಸ್ಯೆಯನ್ನು ಎದುರಿಸಬೇಕಾಗತ್ತೆ ಅಂಥೇಳಿ ಲೇಖಕರು ಹೇಳ್ತಾರೆ. ಮುಂದುವರೆದು, ಕೈಗಾರಿಕೆಗಳಿಂದ ಮತ್ತು ದಿನನಿತ್ಯದ ಬಳಕೆಯಿಂದ ಹೊರಬೀಳುವ ನೀರಿನಿಂದ ಜಲದ ಎಲ್ಲದರ ಮೂಲಗಳು ಕಲುಷಿತವಾಗಿವೆ. ಇದು ಮಹಾನಗರಗಳ ಸಮಸ್ಯೆಯಾದರೆ ಅಂತರ್ಜಲವನ್ನೇ ನಂಬಿ ಬದುಕುತ್ತಿರುವ ಮಧ್ಯ ಕರ್ನಾಟಕ ಮತ್ತು ಉತ್ತರ ಕರ್ನಾಟಕದ ಜಿಲ್ಲೆಗಳಲ್ಲಿ ಫ್ಲೋರೈಡ್ನಂತಹ ದ್ರಾವಣದ ಸಮಸ್ಯೆಯೇ ನೀರನ್ನು ಇನ್ನೂ ಹೆಚ್ಚು ಕಲುಷಿತಗೊಳಿಸಿದೆ. ನೀವು ಏನು ಹೇಳ್ತಾ ಇದ್ದಾನೆ? ಇವತ್ತು ಕೈಗಾರಿಕೆಗಳಿಂದ ದಿನನಿತ್ಯ ನಾವು ಬಳಸ್ತಾ ಇರ್ತಕ್ಕಂಥ ನೀರು ಇವತ್ತು ನಾವು ಚರಂಡಿಗಳಿಗೆ ಬಿಡ್ತಾ ಇದ್ದೀವಿ. ಹಾಗಾಗಿ ದಿನನಿತ್ಯ ಮನುಷ್ಯ ಬಳಸಿ ಬಿಡ್ತಾ ಇರ್ತಕ್ಕಂತಹ ಚರಂಡಿಯ ನೀರು, ಕೈಗಾರಿಕೆಗಳಿಂದ ಬರ್ತಾ ಇರ್ತಕ್ಕಂಥ ನೀರು, ಇವೆಲ್ಲವೂ ಕೂಡ ಹೋಗಿ ಕೆರೆ, ಕಟ್ಟೆ, ಕಾಲುವೆ, ನದಿಯ ಮೂಲಗಳನ್ನು ಹಾಳು ಮಾಡ್ತಾ ಇದೆ. ಇವೆಲ್ಲವೂ ಹಾಳಾಗಿ ಇವತ್ತು ನಮಗೆ ಅಂತರ್ಜಲದ ಸಮಸ್ಯೆಯನ್ನು ಉಂಟು ಮಾಡ್ತಾ ಇದೆ. ನೋಡಿ, ಯಾವಾಗ ನಿಮಗೆ ನೀರೆಲ್ಲ ಹಾಳಾಗುತ್ತೋ ಅವಾಗ ಮನುಷ್ಯ ಏನು ಮಾಡ್ತಾನೆ? ಅಂತರ್ಜಾಲಕ್ಕೆ ಕನ್ನ ಹಾಕ್ತಾನೆ. ಅವಾಗ ಅಂತರ್ಜಾಲದಿಂದ ನೀರನ್ನು ಏನು ಮಾಡ್ತಾನೆ ಅವನು? ಹೊರಗಡೆ ತೆಗಿತಾನೆ. ಇವತ್ತು ಅದರಲ್ಲೂ ಕೂಡ ನಮಗೆ ಇವತ್ತು ನಮ್ಮ ಇಡೀ ನಮ್ಮಲ್ಲಿ ಅತಿ ಹೆಚ್ಚು ಜನ ಇವತ್ತು ಅಂತರ್ಜಲವನ್ನೇ ನಂಬಿ ಬದುಕ್ತಾ ಇರ್ತಕ್ಕಂಥದ್ದು ಭಾಳ ಜನ. ಇವತ್ತು ನಗರಗಳಲ್ಲೆಲ್ಲ ನೀವು ಬೋರ್ವೆಲ್ಗಳ ನೀರನ್ನು ಹೆಚ್ಚು ಜನ ಬಳಸ್ತಾ ಇದ್ದಾರೆ.
ಇವತ್ತು ಬೋರ್ವೆಲ್ಗಳಲ್ಲಿ ನೀರಿನ ಸಮಸ್ಯೆ ಏನು ಅಂತಂದರೆ, ಅದರಲ್ಲೂ ಕೂಡ ನಮಗೆ ಕರ್ನಾಟಕದಲ್ಲಿ ಮಧ್ಯ ಕರ್ನಾಟಕ ಮತ್ತು ಉತ್ತರ ಕರ್ನಾಟಕದ ಕೆಲವು ಜಿಲ್ಲೆಗಳಲ್ಲಿ ಈ ಫ್ಲೋರೈಡ್ನ ಅಂಶ ಕಾಣಿಸ್ತಾ ಇದೆ ಬೋರ್ವೆಲ್ಗಳ ನೀರುಗಳಲ್ಲಿ. ಹಾಗಾಗಿ ಇದರಲ್ಲೂ ಇದು ಅನೇಕ ದೈಹಿಕ ಸಮಸ್ಯೆಗಳಿಗೆ ಕಾರಣ ಆಗ್ತಾ ಇದೆ. ಹಾಗಾಗಿ ನಾವು ಈ ಭೂಮಿಯ ಮೇಲ್ಸ್ತರದಲ್ಲಿರ್ತಕ್ಕಂಥ ನೀರನ್ನು ರಕ್ಷಣೆ ಮಾಡಬೇಕು. ಆ ನೀರನ್ನು ಬಳಸ್ಕೊಂಡ್ರೆ ಅಂತರ್ಜಲವನ್ನು ಉಳಿಸ್ಕೋಬಹುದು. ಆದರೆ ಮೇಲಿನ ನೀರನ್ನು ಹಾಳು ಮಾಡಿ ಅಂತರ್ಜಲವನ್ನೆಲ್ಲ ನಾವು ಹೊರಗಡೆ ತೆಗೆದ್ರೆ ನಾವು ಬಹುದೊಡ್ಡ ಸಮಸ್ಯೆಯನ್ನು ಈ ಜಗತ್ತು, ಈ ಭೂಮಿ ಎದುರಿಸಬೇಕಾಗತ್ತೆ ಅಂತ ಲೇಖಕರು ಚರ್ಚೆ ಮಾಡ್ತಾ ಇದ್ದಾರೆ. ಮುಂದುವರೆದು ಜೀವಜಲ ಅಂದರೆ ನೀರು ಜೀವ ಸಂಕುಲಕ್ಕೆ ಪ್ರಕೃತಿ ನೀಡ್ತಾ ಇರತಕ್ಕಂಥ ಅಮೂಲ್ಯವಾಗಿರ್ತಕ್ಕಂಥ ವರದಾನ. ಸೂರ್ಯನು ತನ್ನ ಶಾಖದಿಂದ ನೀರನ್ನು ಆವಿಯಾಗಿಸಿ ಅದರಲ್ಲಿರುವ ಲವಣಾಂಶವನ್ನು ಬೇರ್ಪಡಿಸಿ ಮಳೆ ರೂಪದಲ್ಲಿ ನಮಗೆ ಸಿಹಿ ನೀರನ್ನು ಒದಗಿಸ್ತಾನೆ. ನಂತರ ನಾವು ಅದರ ಬಳಕೆ ಮಾಡುವ ಸಂದರ್ಭದಲ್ಲಿ ಹಲವಾರು ಸ್ಥಿತ್ಯಂತರಗಳಿಗೆ ಒಳಗಾಗುತ್ತದೆ. ನೋಡಿ, ನಮಗೆ ಪ್ರಕೃತಿನೇ ನಮಗೆ ಕೊಟ್ಟಿರ್ತಕ್ಕಂತಹ ಒಂದು ವರದಾನ, ಒಂದು ಕೊಡುಗೆ ಯಾವುದಪ್ಪ ಅಂದ್ರೆ ನೀರು. ನಮಗೆ ಪ್ರಕೃತಿ ಕೊಟ್ಟಿದೆ. ನೀರನ್ನು ಮನುಷ್ಯನ ಕೈಲಿ ಸೃಷ್ಟಿ ಮಾಡೋಕ್ಕಾಗಲ್ಲ, ಅದು ಪ್ರಕೃತಿ ಮನುಷ್ಯನಿಗೆ ಕೊಟ್ಟಿರ್ತಕ್ಕಂಥ ವರದಾನ. ಮಳೆ ಹೇಗಾಗುತ್ತೆ ನೋಡು, ಭೂಮಿ ಮೇಲೆ ನೀರಿದೆ, ಸಮುದ್ರದ ಮುಕ್ಕಾಲು ಭಾಗ 90% ನೀರಿದೆ, 90%, 97% ನೀರಿದೆ. ಸೂರ್ಯ ತನ್ನ ಪ್ರಖರವಾದ ಶಾಖವನ್ನು ಬಿಟ್ಟು ಭೂಮಿಯ ಮೇಲ್ಭಾಗದಲ್ಲಿರುವ ನೀರನ್ನು ಆವಿಯಾಗಿಸಿ ಮೋಡವಾಗಿ ಪರಿವರ್ತಿಸಿ ಮಳೆ ಬೀಳುವ ಹಾಗೆ ಮಾಡಿ ನಮಗೆ ಸಿಹಿ ನೀರನ್ನು ಸಿಗುವ ಹಾಗೆ ಮಾಡ್ತಾ ಇದ್ದಾನೆ. ಆದರೆ ಇವತ್ತು ಅದೇ ನೀರನ್ನೇ ಮನುಷ್ಯ ಏನು ಮಾಡ್ತಾ ಇದ್ದಾನೆ? ಹಾಳು ಮಾಡ್ತಾ ಇದ್ದಾನೆ. ಹಾಗಾಗಿ ಇವತ್ತು ನಾವು ಹೆಂಗಂದ್ರೆ ಹಂಗೆ ಎಗ್ಗಿಲ್ಲದೆ ಹೆಂಗಂದ್ರೆ ಹಂಗೆ ಬಳಸ್ತಾ ಇದ್ದೇವೆ. ಒಂದು ಒಳ್ಳೆಯ ರೀತಿಯ ಒಂದು ಯೋಜನೆಯನ್ನು ಇವತ್ತು ನಾವು ಹಾಕ್ಕೊಂಡಿಲ್ಲ. ಇವತ್ತಿಗೂ ಅಷ್ಟೇ, ನೀವು ಕರ್ನಾಟಕದ ರಾಜಧಾನಿ ಅಂತ ಕರೆಸ್ಕೊಳ್ತಕ್ಕಂಥ ಬೆಂಗಳೂರು ಇವತ್ತು ನೀರಿನ ಸಮಸ್ಯೆ ಎಷ್ಟಿದೆ ಬೆಂಗಳೂರು ಅಂತಂದರೆ, ನೀವು ಬೇಸಿಗೆ ಕಾಲದಲ್ಲಿ ನೀವು ಮಾಧ್ಯಮಗಳಲ್ಲಿ ನೋಡಿದರೆ ಗೊತ್ತಾಗುತ್ತೆ, ನ್ಯೂಸ್ ಚಾನೆಲ್ಗಳಲ್ಲಿ ನೀವು ನೋಡಿದ್ರೆ ಗಮನಿಸಿದರೆ ಗೊತ್ತಾಗುತ್ತೆ. ಇವತ್ತು ಇಡೀ ಬೆಂಗಳೂರಿಗೆ ನೀರನ್ನು ಪೂರೈಸ್ತಾ ಇರತಕ್ಕಂಥದ್ದು KRS ಡ್ಯಾಮಿಂದ ಪೂರೈಸ್ತಾ ಇದ್ದಾರೆ. ಈಗಾಗಲೇ KRS dam ಈಗಾಗಲೇ 50 ವರ್ಷ ದಾಟಿ ಅದು ಸಾಗ್ತಾ ಇದೆ. ಯಾವಾಗ ಏನಾಗುತ್ತೋ ಗೊತ್ತಿಲ್ಲ. ಯಾವುದೋ ಕ್ರಸ್ಟ್ ಗೇಟ್ ಏನಾದರೂ ಕಿತ್ಕೊಂಡು ನೀರೆಲ್ಲ ಹೋಯ್ತು ಅಂತಂದರೆ, ಆ ಡ್ಯಾಮಲ್ಲಿ ಏನಾದರೂ ನೀರು ಖಾಲಿ ಆಯಿತು ಅಂತಂದರೆ ಬೆಂಗಳೂರು ನಗರದಲ್ಲಿರುವ ಜನರ ಪರಿಸ್ಥಿತಿ ಹೇಳ್ರಿ. 1 ಕೋಟಿಗಿಂತ ಹೆಚ್ಚು ಜನ ಇವತ್ತಲ್ಲಿ ವಾಸ ಮಾಡ್ತಾ ಇದ್ದಾರೆ. ಒಂದು ವಾರ ನೀರೇನಾದರೂ ಬೆಂಗಳೂರಿನ ಜನಕ್ಕೆ ಕೊಡದೇ ಇದ್ದರೆ ನಗರ ಗಬ್ಬು ನಾತ ಹೊಡೆಯುತ್ತೆ. ಒಂದು ದಿನ ನೀವು ಸರಿಯಾಗಿ ಡ್ರೈನೇಜ್ಗಳನ್ನು, ರಸ್ತೆಗಳನ್ನು ಕ್ಲೀನ್ ಮಾಡದೇ ಇದ್ದರೆ ಬೆಂಗಳೂರು ಅಸಹ್ಯ ವಾಸನೆ ಬರುತ್ತೆ. ಹಾಗಾಗಿಯೇ ಲೇಖಕರಿಲ್ಲಿ ಬಹಳ ಮುಖ್ಯವಾಗಿ ಚರ್ಚೆ ಮಾಡ್ತಾ ಇರ್ತಕ್ಕಂಥದ್ದು. ಹಾಗಾಗಿ ನಾವು ಇವತ್ತು ನೀರನ್ನು ಹೆಂಗಂದ್ರೆ ಹಂಗೆ ಬಳಸ್ತಾ ಇದ್ದೀವಿ ಅಂತ ಹೇಳ್ತಾರೆ. ಮುಂದುವರೆದು, ನಮ್ಮ ಆಹಾರ ಕಾಯ್ದೆಯ ಪ್ರಕಾರ ಹೋಟೆಲ್ಗಳು ನೀರನ್ನು ಶುದ್ಧೀಕರಿಸುವ ಯಂತ್ರವನ್ನು ಅಳವಡಿಸಲೇಬೇಕು ಎಂದು ಕಾನೂನು ಹೇಳುತ್ತದೆ. ಅದರ ಜೊತೆ ಇಂದಿನ ನಮ್ಮ ಪಟ್ಟಣ ಮತ್ತು ದೊಡ್ಡ ದೊಡ್ಡ ನಗರಗಳ ಲಕ್ಷಾಂತರ ಲೀಟರ್ ಚರಂಡಿ ನೀರು ಹಾಗೆಯೇ ನದಿ, ಕೊಳ ಮತ್ತು ಅಂತರ್ಜಲ ಸೇರುತ್ತಿದೆ. ಇದರಿಂದಾಗಿ ರೊಚ್ಚು ನದಿಗಳು ಸೃಷ್ಟಿಯಾಗಿವೆ. ಇದರಿಂದ ದೇಶದಲ್ಲಿ ಇಂದು 90% ಕಾಯಿಲೆಗಳು ನೀರಿನ ಬಳಕೆ ಮತ್ತು ಅದರ ಶೇಖರಣೆಯು ಕಲುಷಿತತೆಯಿಂದ ಬರುವ ಸಾಮಾನ್ಯ ರೋಗಗಳಾಗಿವೆ. ನೆಕ್ಸ್ಟು ಬಹಳ ಮುಖ್ಯವಾಗಿರ್ತಕ್ಕಂಥ ನಮ್ಮಲ್ಲಿ ಆಹಾರ ಕಾಯ್ದೆಯ ಪ್ರಕಾರ ಹೋಟೆಲ್ಗಳು ಶುದ್ಧ ನೀರಿನ ಯಂತ್ರವನ್ನು, ವಾಟರ್ ಫಿಲ್ಟರ್ಗಳನ್ನು ಅಳವಡಿಸಬೇಕು ಅಂತ ಕಾನೂನಿದೆ. ಯಾವುದೇ ಭಾಗದಲ್ಲಿ ಹೋಟ್ಲ್ಗಳಿದ್ದಾವೆ ಅಂತಂದರೆ ಹೋಟೆಲ್ಗಳಲ್ಲಿ ಕಂಪಲ್ಸರಿಯಾಗಿ ವಾಟರ್ ಫಿಲ್ಟರ್ಗಳನ್ನು, ನೀರನ್ನು ಶುದ್ಧೀಕರಿಸ್ತಕ್ಕಂಥ ಯಂತ್ರಗಳನ್ನು ಏನು ಮಾಡಬೇಕು, ಅಳವಡಿಸ್ಬೇಕು ಅಂತ ಹೇಳ್ತಾರೆ. ಆದರೆ ಇಲ್ಲಿ ಏನಾಗಿದೆ,
Два.
ಇವತ್ತು ಸಿಕ್ಕಾಪಟ್ಟೆ ನೀರೇನಾಗ್ತಾ ಇದೆ, ಚರಂಡಿ ಎಲ್ಲ ವ್ಯರ್ಥವಾಗ್ತಾ ಇದೆ. ಯಾವ ಅಂಶ ಹೇಳ್ತಾ ಇದ್ದೆ ನಾನು ಅಂತಂದರೆ, ಇವತ್ತು ಪ್ರತಿ ಹೋಟೆಲ್ಗಳಲ್ಲೂ ಕೂಡ ಶುದ್ಧೀಕರಿಸುವ ಯಂತ್ರಗಳನ್ನು ಅಳವಡಿಸಬೇಕು. ಆದರೆ ಇವತ್ತು ಎಷ್ಟು ಹೋಟೆಲ್ಗಳು ಶುದ್ಧೀಕರಿಸುವ ಯಂತ್ರಗಳನ್ನು ಹಾಕೊಂಡಿದ್ದಾರೆ? ಎಷ್ಟೋ ಹೋಟೆಲ್ಗಳಲ್ಲಿ ನೀವು ಗಮನಿಸಿದರೆ ಯಂತ್ರಗಳಿದ್ದಾವೆ, ಅವು ಕೆಲಸ ಮಾಡಲ್ಲ. ಚರಂಡಿಯಲ್ಲಿ ಬರ್ತಕ್ಕಂಥ ಪೈಪ್ಗಳನ್ನು ಹಾಕಿ ಯಾವುದೇ ರೀತಿಯ ಶುದ್ಧೀಕರಿಸದೆ ಚರಂಡಿ ಪಕ್ಕದಲ್ಲೇ ಹೋಗಿರ್ತವೆ ನಮ್ಮ ನೀರಿನ ಪೈಪ್ಗಳು, ಅವುಗಳೆಲ್ಲ ನೀರು ಹಿಡ್ಕೊಂಬಂದು ಅವೇ ನೀರನ್ನು ಒಯ್ತಾ ಇರ್ತಾರೆ. ಹಾಗಾಗಿನೇ ಲೇಖಕರು ಹೇಳ್ತಾ ಇದ್ದಾರೆ. ಅಂದರೆ ಇವತ್ತು ನಮ್ಮಲ್ಲಿ ಕಾನೂನೇ ಇದೆ ಒಳ್ಳೆ ನೀರು ಕೊಡಬೇಕು ಅಂತೇಳಿ. ಅದೇ ಇವತ್ತು ಎಷ್ಟು ಹೋಟೆಲ್ಗಳಲ್ಲಿ ನಾವು ಶುದ್ಧ ಕುಡಿಯುವ ನೀರನ್ನು ನೋಡ್ತಾ ಇದ್ದೀವಿ, ಎಷ್ಟು ಜನ ಪಾಲಿಸ್ತಾ ಇದ್ದಾರೆ? ಇವತ್ತು ಯಾಕೆ ಶುದ್ಧ ಕುಡಿಯುವ ನೀರನ್ನು ಕೊಡೋದಕ್ಕಾಗ್ತಾ ಇಲ್ಲ? ಯಾಕೆ ನೀರನ್ನು ನಾವು ಶುದ್ಧೀಕರಿಸೋದಕ್ಕೆ ನಾವು ಹಿಂದೇಟಾಗ್ತಾ ಇದ್ದೇವೆ? ಇವತ್ತು ದುಡ್ಡು ಕೊಟ್ಟು ನಾವು ಶುದ್ಧೀಕರಿಸುವ ನೀರನ್ನು ತಗೊಂಡು ಗ್ರಾಹಕರಿಗೆ ಕೊಡ್ಬೋದು. ಆದರೆ ಇವತ್ತು ಎಷ್ಟೋ ದೊಡ್ಡ ದೊಡ್ಡ ಹೋಟೆಲ್ಗಳಲ್ಲಿ ಹಣವನ್ನು ಉಳಿಸೋದಕ್ಕೋಸ್ಕರ ಏನು ಮಾಡ್ತಾರೆ, ರಸ್ತೆ ಬದಿಯಲ್ಲಿರ್ತಕ್ಕಂಥ ಹೋಗ್ತಕ್ಕಂಥ ನೀರನ್ನೇ ತಂದು ಇವತ್ತು ಏನು ಮಾಡ್ತಾ ಇದ್ದಾರೆ, ಕೊಡ್ತಾ ಇದ್ದಾರೆ. ಅದಕ್ಕೆ ಅವ್ರು ಹೇಳ್ತಾರೆ, ಇವತ್ತು ಈಗ ಅಶುದ್ಧವಾಗಿರುವ ನೀರನ್ನು ಕುಡಿತಾ ಇರೋದ್ರಿಂದಲೇ ಇವತ್ತೊಬ್ಬ ಮನುಷ್ಯನಿಗೆ ರೋಗಗಳು ಬರ್ತಾ ಇದೆ ಅಂತಂದರೆ 90% ರೋಗಗಳು, ಕಾಯಿಲೆಗಳು ಇಂತಹ ನೀರನ್ನು, ಕಲುಷಿತವಾಗಿರುವ ನೀರನ್ನು ಕುಡಿತಾ ಇರೋದ್ರಿಂದನೇ ಬರ್ತಾ ಇರೋದು. ಲಕ್ಷಾಂತರ ಲೀಟರ್ಗಟ್ಟಲೆ ನೀರಿವತ್ತು, ನಗರಗಳ ನೀರಿವತ್ತು ಚರಂಡಿಗಳಲ್ಲಿ ಹೋಗ್ತಾ ಎಷ್ಟೋ ಕೆರೆಗಳಲ್ಲಿ ತುಂಬಿದಾವೆ. ಇವತ್ತು ನೀವು ಬೆಂಗಳೂರು ಸುತ್ತಮುತ್ತ ಇರ್ತಕ್ಕಂಥ ಎಷ್ಟೋ ಕೆರೆಗಳು ಅಭಿವೃದ್ಧಿ ಹೆಸರಲ್ಲಿ ಇವತ್ತೆಲ್ಲ ನಾಶ ಮಾಡಿಬಿಟ್ಟಿದ್ದಾರೆ. ಅಂಥ ತಗ್ಗಾಗಿರುವ ಸ್ಥಳಗಳಲ್ಲಿ ಇವತ್ತು ಅಪಾರ್ಟ್ಮೆಂಟ್ಗಳು ತಲೆ ಎತ್ತಿದ್ದಾವೆ. ಹಾಗಾಗಿನೇ ಒಂದು ಸಣ್ಣ ಮಳೆ ಬಂದರೂ ಕೂಡ ಬೆಂಗಳೂರಲ್ಲಿ ಯಾಕೆ ನೀರು ನುಗ್ತಾವೆ ಮನೆಗಳಿಗೆ? ನೀವು ರಾಜ್ಯದ ಬೇರೆ ಬೇರೆ ಭಾಗಗಳಲ್ಲಿ ನೀವು ಆ ರೀತಿಯ ವರದಿ ನೋಡೋದಕ್ಕೆ ಸಾಧ್ಯ ಇಲ್ಲ. ಆದರೆ ಪ್ರತಿ ವರ್ಷ ನೀವು ಬೆಂಗಳೂರಲ್ಲಿ ಒಂದು ಸಣ್ಣ ಮಳೆ ಬಂದರೆ ಸಾಕು, ಮನೆಗಳಿಗೆ ನೀರು ನುಗ್ಗುತ್ತೆ. ಯಾಕೆ ಅಂದರೆ ಮನೆಗಳೆಲ್ಲವೂ ಎಲ್ಲಿದ್ದಾವೆ? ಭಾಳಷ್ಟು ಮನೆಗಳು ಕೆರೆಗಳಲ್ಲಿ ತಗೊಂಡೋಗಿ ಕಟ್ಕೊಂಡಿದ್ದಾರೆ, ರಾಜಕಾಲುವೆಗಳನ್ನು ಒತ್ತುವರಿ ಮಾಡ್ಕೊಂಡಿದ್ದಾರೆ. ಇವತ್ತು ರಾಜಕೀಯ ವ್ಯಕ್ತಿಗಳಿಗೆ ಇಚ್ಛಾಶಕ್ತಿಯ ಕೊರತೆ.
ಇವತ್ತು ಭ್ರಷ್ಟಾಚಾರ ಅಂತಕ್ಕಂಥದ್ದು ತಾಂಡವಾಡ್ತಾ ಇದೆ. ಒಬ್ಬ ಒಳ್ಳೆಯ ವಿದ್ಯಾವಂತ ವ್ಯಕ್ತಿಗಳು ರಾಜಕಾರಣಕ್ಕೆ ಬರ್ತಾ ಇಲ್ಲ. ಹಾಗಾಗಿ ಇವತ್ತು ಒಂದು ಭ್ರಷ್ಟ ವ್ಯವಸ್ಥೆ ಇವತ್ತು ಸಮಾಜವನ್ನು ಆಳ್ತಾ ಇರೋದ್ರಿಂದ ಇವತ್ತು ನಾವು ಅನೇಕ ಸಮಸ್ಯೆಗಳಿಗೆ ಇವತ್ತು ದೇಶ ಒಳಗಾಗ್ತಾ ಇದೆ. ಹಾಗಾಗಿನೇ ಲೇಖಕರು ಇಲ್ಲಿ ಬಹಳ ಮುಖ್ಯವಾಗಿ ಇವತ್ತು ಯಾಕೆ ಇಷ್ಟೊಂದು ರೋಗಗಳು ಬರ್ತಾ ಇದ್ದಾವೆ ಮನುಷ್ಯರಿಗೆ ಅಂತಂದರೆ ನೀರೇ ಬಹಳ ಮುಖ್ಯ. ಆದರೆ ಇವತ್ತು ಅಂಥ ನೀರನ್ನೇ ನಾವು ಎಂಥ ನೀರು ಕುಡಿತಾ ಇದ್ದೀವಿ? ಕಲುಷಿತ ನೀರು. ಇವತ್ತು ಕೋಟ್ಯಾಂತರ ಜನ ಇದ್ದಾರೆ. ನೀವು ದೊಡ್ಡ ದೊಡ್ಡ ನಗರಗಳಲ್ಲಿ, ಸ್ಲಮ್ ಏರಿಯಾಗಳಲ್ಲಿ ನೀವು ಒಳ್ಳೆಯ ಶುದ್ಧೀಕರಿಸಿದ ನೀರನ್ನು ಅವ್ರಿಗೆ ಕುಡದೇ ಇದ್ದರೆ ಅವರು ಹೆಂಗೆ ಉತ್ತಮವಾಗಿರ್ತಕ್ಕಂಥ ಜೀವನವನ್ನು ಸುಧಾರಿಸ್ಕೊಳ್ಳೋದಕ್ಕೆ, ಜೀವನವನ್ನು ಮಾಡೋದಕ್ಕೆ ಸಾಧ್ಯ ಆಗುತ್ತೆ? ಹಾಗಾಗಿ ಇವತ್ತು ಎಷ್ಟೋ ಜನರಿಗೆ ನಾವು ನೀರಲ್ಲಿ ಚರಂಡಿ ನೀರು ಸೇರಿ ಇವತ್ತು ಎಷ್ಟೋ ಜನರಿಗೆ ಕುಡಿಯೋದಕ್ಕೆ ನೀರು ಹೋಗ್ತಾ ಇದೆ. ಎಲ್ಲೋ ಪೈಪ್ಗಳು ಒಡೆದಿರ್ತವೆ, ಪೈಪ್ಗಳು ನೋಡೋದಿಲ್ಲ. ಹಾಗಾಗಿ ಇವೆಲ್ಲವನ್ನು ಉದ್ದೇಶದಲ್ಲಿ ಇಟ್ಕೊಂಡು ಲೇಖಕರು ಇಲ್ಲಿ ಚರ್ಚೆ ಮಾಡ್ತಾರೆ. ಮುಂದುವರೆದು, ದೇಶದಲ್ಲಿ ನಾವು ಜಾಗತೀಕರಣವನ್ನು ಒಪ್ಪಿಕೊಂಡ ಮೇಲೆ ನೀರಿನ ಮಹತ್ವ, ಅದರ ಮಿತ ಬಳಕೆಯ ಅರಿವು ಮತ್ತು ಅದರ ಬಗೆಗಿನ ಕಾಳಜಿ ಇತ್ತೀಚಿನ ವರ್ಷಗಳಲ್ಲಿ ಹೆಚ್ಚಾಗುತ್ತಿದೆ. ಈ ಕಾಳಜಿ ಹೆಚ್ಚಾಗಲಿಕ್ಕೆ ಪ್ರಮುಖ ಕಾರಣವೇ ಅದರ ಗಣನೀಯ ಪ್ರಮಾಣದ ಶುದ್ಧ ಕುಡಿಯುವ ನೀರಿನ ಬೇಡಿಕೆ. ನೋಡಿ, ಇವತ್ತು ಜಾಗತೀಕರಣ, ಗ್ಲೋಬಲೈಸೇಷನ್ ಅಂತೇಳಿ ಹೇಳ್ತಾನೆ ನಾವು. ಇವತ್ತು ಜಗತ್ತು ಇವತ್ತು ಮುಷ್ಟಿಯಲ್ಲಿ ನಾವು ಇವತ್ತು ನಿಮ್ಮ ಮುಷ್ಟಿಯಲ್ಲಿ ಇವತ್ತು ಜಗತ್ತನ್ನು ನೋಡ್ಬೋದು. ನಿಮ್ಮ ಮೊಬೈಲ್ನಲ್ಲಿ ಇವತ್ತು ಜಗತ್ತು ಇವತ್ತು ನಿಮ್ಮ ಕೈಗೆ ಬಂದು ಸೇರ್ಕೊಂಡಿದೆ. ಹಾಗಾಗಿ ಇವತ್ತು ಜಗತ್ತು ವಿಸ್ತರಿಸ್ಕೊಳ್ತಾ ಇದೆ. ಹಾಗಾಗಿ ಇವತ್ತು ನೀರಿನ ಬೇಡಿಕೆ, ನೀರಿನ ಮೌಲ್ಯ ಇವತ್ತು ಪ್ರತಿಯೊಬ್ಬರಿಗೂ ಇವತ್ತು ಗೊತ್ತಾಗ್ತಾ ಇದೆ. ಇವತ್ತು ನೀವು ಗಲ್ಫ್ ಕಂಟ್ರಿಗಳಲ್ಲಿ ಆಯಿಲನ್ನು ಉತ್ಪಾದನೆ ಮಾಡ್ತಕ್ಕಂತಹ, ಎಣ್ಣೆಯನ್ನು ಉತ್ಪಾದನೆ ಮಾಡ್ತಕ್ಕಂಥ ನೀವು ದೇಶಗಳಲ್ಲಿ ನೀರಿನ ಮೌಲ್ಯ ಎಷ್ಟಂತ ಅವ್ರಿಗೆ ಗೊತ್ತಿರುತ್ತೆ. ನಮಗೆ ಪೆಟ್ರೋಲು ಡೀಸೆಲ್ನ ಬೆಲೆ ನಮಗೆ ಎಷ್ಟು ಅದರ ಮೌಲ್ಯ ಗೊತ್ತು, ಹಾಗೆ ನೀರಿನ ಮೌಲ್ಯ ಯಾರಿಗೆ ಗೊತ್ತಿದೆ? ಯಾರಿಗೆ ಕಡಿಮೆ ಸಿಗ್ತಾ ಇದೆ ಅವ್ರಿಗೆ ಅದರ ಮೌಲ್ಯ ಗೊತ್ತಾಗ್ತಾ ಇದೆ. ಹಾಗಾಗಿ ಅವ್ರು ಹೇಳ್ತಾ ಇದ್ದಾರೆ, ಏನು ಹೇಳ್ತಾ ಇದ್ದಾರೆ ಇಲ್ಲಿ ಅಂತಂದರೆ, ಇವತ್ತು ಜಗತ್ತು ವಿಸ್ತಾರ ಆಗ್ತಾ ಇದೆ. ಹಾಗಾಗಿ ನಾವೇನು ಮಾಡಬೇಕು ಅಂತಂದರೆ ಶುದ್ಧ ಕುಡಿಯುವ ನೀರನ್ನು ನಾವು ಬಳಸೋದಕ್ಕೆ ಆರಂಭ ಮಾಡಬೇಕು. ಅದರಲ್ಲಿ ಇವತ್ತು ಜಾಗತೀಕರಣ ಸಂದರ್ಭದಲ್ಲಿ ಶುದ್ಧ ಕುಡಿಯುವ ನೀರಿನ ಬೇಡಿಕೆ ಜಾಸ್ತಿ ಆಗ್ತಾ ಇದೆ, ಆದರೆ ಶುದ್ಧ ನೀರೇ ಸಿಗ್ತಾ ಇಲ್ಲ. ಇವತ್ತು ನೋಡ್ರಿ, ಇವತ್ತು ವ್ಯಾಪಾರೀಕರಣಕ್ಕೆ ಬಂದ್ಬಿಟ್ಟಿದೆ. ಇವತ್ತು ಒಂದು ಕಾಲಕ್ಕೆ ದೇಶದಲ್ಲಿ ಮನೆ ಹತ್ರ ಹೋಗ್ಬಿಟ್ಟು ನೀರು ಕೇಳಿದ್ರೆ ಮಜ್ಜಿಗೆ ಕೊಟ್ಟು ಕಳಿಸ್ತಾ ಇದ್ರು. ಆದರೆ ಇವತ್ತು ನೀರನ್ನು ರಸ್ತೆಯ ಬದಿಗಳಲ್ಲಿ ಇವತ್ತು ನೀವು 10 ರೂಪಾಯಿ 20 ರೂಪಾಯಿ ಬಾಟ್ಲ್ಗಳಲ್ಲಿ ಇಟ್ಟು ಮಾರುವ ಪರಿಸ್ಥಿತಿಗೆ ಇವತ್ತು ಸಮಾಜ ಬಂದು ನಿಂತಿದೆ. ಇವತ್ತು ನೀರನ್ನು ಕೊಂಡುಕೊಂಡು ಕುಡಿಯುವ ಮಟ್ಟಿಗೆ ಇವತ್ತು ಸಮಾಜ ಬದಲಾಗ್ತಾ ಇದೆ. ಯಾಕಿದು ಅಂತಂದರೆ ಇವತ್ತು ಶುದ್ಧ ನೀರು ಕುಡಿಯುವ ಬೇಡಿಕೆ ಜಾಸ್ತಿ ಇದೆ, ಆದರೆ ನೀರಿನ ಪೂರೈಕೆ ಇವತ್ತು ಕಡಿಮೆ ಇದೆ ಅನ್ನೋದನ್ನು ಲೇಖಕರಲ್ಲಿ ಹೇಳ್ತಾ ಇದ್ದಾರೆ. ಒಂದು ಕಾಲದಲ್ಲಿ ಪ್ಯಾಕ್ಡ್ ವಾಟರ್ ಅಂತೇಳಿ ಹೇಳ್ತಾನೆ. ಅಂದರೆ ಸೀಲ್ಡ್ ವಾಟರ್ ಅಂತ ಮೇಲ್ವರ್ಗದವ್ರಿಗೆ ಮಾತ್ರ ಈ ನೀರು ಕೊಡ್ತಾ ಇದ್ರು. ಆದರೆ ಇವತ್ತು ಎಲ್ಲರೂ ಕೂಡ ಏನು ಮಾಡ್ತಿದ್ದಾರೆ, ಪ್ಯಾಕ್ಡ್ ವಾಟರ್ ನೀರನ್ನು, ಎಲ್ಲ ಬಾಟಲ್ ನೀರನ್ನು ಕುಡಿತಾ ಇದ್ದಾರೆ. ಎಲ್ಲ ನೀವು ಹೊರಗಡೆ ಹೋದ್ರಿ ಅಂತಂದರೆ ಎಲ್ಲರೂ ನೀರಿನ ಬಾಟಲ್ ತೊಗೊಂಡು ಕುಡಿತಾ ಇದ್ದಾರೆ. ಹಾಗಾಗಿ ಇವತ್ತು ನೀವು ಹೊರಗಡೆಗೆ ಹೆಚ್ಚಾಗಿ ನೀರಿನ ಬಾಟಲಿಗಳಲ್ಲಿ, ಪ್ಲಾಸ್ಟಿಕ್ ಬಾಟಲಿಗಳಲ್ಲಿ ನೀರನ್ನು ಹೆಚ್ಚಾಗಿ ಇವತ್ತು ಯುವ ಸಮುದಾಯ ಕುಡಿತಾ ಇರೋದ್ರಿಂದಲೇ ಇವತ್ತು ಯುವ ಸಮುದಾಯದವರಿಗೆ ಹೆಚ್ಚಾಗಿ ಇವತ್ತು ಕ್ಯಾನ್ಸರ್ ಕಾಣಿಸ್ಕೊಳ್ತಾ ಇದೆ ಅಂತೇಳಿ ಅನೇಕ ವರದಿಗಳು ಇವತ್ತು ಹೇಳ್ತಾ ಇದ್ದಾವೆ. ಇವತ್ತು ನೀವು ಊಟ ಮಾಡ್ತಕ್ಕಂಥ ತಟ್ಟೆ, ನೀವು ಸಾಂಬಾರನ್ನು ಕಟ್ಟಿಸ್ಕೊಂಡ್ಬರ್ತಕ್ಕಂತಹ ಕವರು, ಇವತ್ತು ನೀವು ನೀರಿನ ಪ್ಲಾಸ್ಟಿಕ್ ಬಾಟಲ್ಗಳಲ್ಲಿ ಹೆಚ್ಚಾಗಿ ನೀರನ್ನು ಕುಡಿಯೋದಕ್ಕೆ ಇವತ್ತು ಮಕ್ಕಳು ಬಳಸ್ತಾ ಇರೋದ್ರಿಂದ ಇವತ್ತು ನಮಗೆ ಆ ಸಣ್ಣ ಸಣ್ಣ ಪ್ಲಾಸ್ಟಿಕ್ಕಿನ ಸೂಕ್ಷ್ಮ ಕಣಗಳು ಇವತ್ತು ದೇಹದ ಒಳಗೆ ಹೋಗಿ ಸೇರಿಕೊಂಡಿದೆ. ಈಗಾಗಲೇ ಮನುಷ್ಯನ ಮೆದುಳಿಗೆ ಅದು ದಾಳಿ ಇಟ್ಟಿದೆ. ಅದರ ಬಗ್ಗೆ ಈಗಾಗಲೇ ಯುರೋಪ್ ಕಂಟ್ರಿಗಳಲ್ಲಿ ಇವತ್ತು ಅಧ್ಯಯನಗಳು ಆರಂಭ ಆಗಿದ್ದಾವೆ. ಹಾಗಾಗಿನೇ ಲೇಖಕರು ಹೇಳ್ತಾ ಇದ್ದಾರೆ, ಇವತ್ತು ಒಂದು ಕಾಲಕ್ಕೆ ಕೆಲವರಷ್ಟೇ ಪ್ಯಾಕ್ಡ್ ವಾಟರ್ಗಳನ್ನು ಕುಡಿತಾ ಇದ್ದರು, ಇವತ್ತು ಎಲ್ಲರೂ ಕುಡಿಯೋ ಮಟ್ಟಿಗೆ ಇವತ್ತು ಅಂದರೆ ಎಲ್ಲರೂ ಕುಡಿತಾ ಇದ್ದಾರೆ ಅಂತಂದರೆ ಇವತ್ತು ನೀರು ಸಿಗ್ತಾ ಇಲ್ಲ ಅಂತ, ಶುದ್ಧ ಕುಡಿಯುವ ನೀರಿನ ಕೊರತೆ ಕಾಣಿಸ್ತಾ ಇದೆ ಅನ್ನೋದನ್ನು ಲೇಖಕರು ಹೇಳ್ತಾ ಇದ್ದಾರೆ. ಇವತ್ತೊಂದು ಉದ್ಯಮವಾಗಿ ಇವತ್ತು ನೀರು ಅಂತಕ್ಕಂಥದ್ದು ಇವತ್ತು ಬೆಳೆದಿದೆ. ಭಾರತದಲ್ಲಿ 161 ಜಿಲ್ಲೆಗಳಲ್ಲಿ ನೀರಿನಲ್ಲಿ ಫ್ಲೋರೈಡ್ ಸಮಸ್ಯೆಯನ್ನು ನಾವು ನೋಡಬಹುದು. ನೀರಿನ ಕಲುಷಿತತೆಯಿಂದ ಇವತ್ತು ತಿನ್ನುವ ಆಹಾರವೂ ಕೂಡ ಏನಾಗಿದೆ, ಕಲುಷಿತವಾಗಿದೆ. ದೇಶದಲ್ಲಿ 60% ಕೆರೆಗಳು ಇವತ್ತು ಮಲಿನ ಆಗಿದಾವೆ. ಹಾಗಾಗಿನೇ ಅಂತರ್ಜಲ ದಿನೇ ದಿನೇ ಕುಸಿತಾ ಇದೆ. ಈಗ 20%ಕ್ಕಿಂತಲೂ ಕಡಿಮೆ ಪ್ರಮಾಣದ ಕೊಳಚೆ ನೀರನ್ನು ನಾವು ಸಂಸ್ಕರಿಸಿ ಪುನರ್ಬಳಕೆ ಮಾಡ್ತಿದ್ದೀವಿ. ಈ ಫ್ಲೋರೈಡ್ ತೊಂದರೆಯಲ್ಲಿ ರಾಜಸ್ಥಾನವು ಮೊದಲ ಸ್ಥಾನದಲ್ಲಿದೆ. ಎರಡನೇ ಸ್ಥಾನದಲ್ಲೇ ಕರ್ನಾಟಕ ಇದೆ. ನಾವು ಯೋಚನೆ ಮಾಡಬೇಕು. ನೋಡು, ಭಾರತದಲ್ಲಿ 161 ಜಿಲ್ಲೆಗಳು, ಭಾರತದಲ್ಲಿ 161 ಜಿಲ್ಲೆಗಳಲ್ಲಿ ಫ್ಲೋರೈಡ್ ಅಂದರೆ ಕುಡಿಯೋದಕ್ಕೆ ಯೋಗ್ಯವಲ್ಲದ ನೀರು 161 ಜಿಲ್ಲೆಗಳಲ್ಲಿ ಸಪ್ಲೈ ಆಗ್ತಾ ಇದೆ. ಆ ನೀರು ಕುಡಿದ್ರೆ ನಿಮಗೆ ಅನೇಕ ಕೀಲು ನೋವುಗಳು, ಮೈಕೈ ನೋವುಗಳು ಕಾಣಿಸ್ಕೊಳ್ತಾವೆ. ನೀರು ಸರಿಯಾಗಿ ನೀರು ಸಿಗ್ತಾ ಇಲ್ಲ ಅಂತ ಅದೇ ನೀರನ್ನು ನಾವು ಆಹಾರಕ್ಕೆ ಬಳಸ್ತಾ ಇದ್ದೀವಿ. ಹಾಗಾಗಿ ಆಹಾರವೂ ಕೂಡ ಏನಾಗ್ತಾ ಇದೆ, ಕಲುಷಿತ ಆಗ್ತಾದೆ. ಹಾಗೆ ನೀರು ಮತ್ತು ಕಲುಷಿತ ಆಹಾರವನ್ನು ಸೇವಿಸ್ತಾ ಇವತ್ತು ನಾವು ಅನಾರೋಗ್ಯಕ್ಕೆ ಒಳಗಾಗ್ತಾ ಇದ್ದೀವಿ. ಎರಡನೇದು, ದೇಶದಲ್ಲಿರ್ತಕ್ಕಂಥ 60% ಕೆರೆಗಳು ಇವತ್ತೆಲ್ಲ ಹಾಳು ಮಾಡಿಬಿಟ್ಟಿದ್ದೀವಿ. ನೀವು ಪ್ರತಿ ಜಿಲ್ಲಾ ಕೇಂದ್ರಗಳಲ್ಲಿರ್ತಕ್ಕಂಥ ಎಲ್ಲ ಗಲೀಜು ನೀರು ಎಲ್ಲ ಎಲ್ಲೋಗುತ್ತೆ ಅಂತಂದರೆ ಪಕ್ಕದಲ್ಲಿರ್ತಕ್ಕಂಥ ಆ ನಗರದ ಪಕ್ಕದಲ್ಲಿರುವ ಕೆರೆಗಳಿಗೆ ಹೋಗಿ ಸೇರ್ಕೊಳ್ತಾ ಇದೆ, ಕಾಲುವೆಗಳಿಗೆ ಹೋಗಿ ಸೇರ್ಕೊಳ್ತಾ ಇದೆ. ಇವತ್ತು ನಮ್ಮಲ್ಲಿ 100% ಮಲಿನವಾಗಿರುವ ನೀರಲ್ಲಿ ನಾವು ಬರೀ 20% ಅಷ್ಟೇ ಶುದ್ಧೀಕರಿಸಿ ಮರುಬಳಕೆ ಮಾಡ್ತಾ ಇದ್ದಾವೆ. ಇನ್ನು 80% ಹಾಗೆ ಬಿಡ್ತಾ ಇದ್ದಾವೆ. ಇದು ಕೂಡ ನೀರು ಹಾಳಾಗೋದಕ್ಕೆ ಇದು ಕೂಡ ಒಂದು ಮುಖ್ಯ ಕಾರಣ. ನಾವು ಇನ್ನೂ ಹೆಚ್ಚು ಶುದ್ಧೀಕರಿಸ್ತಕ್ಕಂಥದ್ದಕ್ಕೆ ನಾವು ತೊಡಗಬೇಕು. ಇನ್ನಷ್ಟು ಹೆಚ್ಚು ಮಲಿನ ನೀರನ್ನು ಶುದ್ಧೀಕರಿಸಿ ನಾವು ಕೃಷಿ ಕೈಗಾರಿಕೆಗಳಿಗೆ ನಾವು ಬಳಸಿದ್ದೇ ಆದರೆ ನಾವು ಅಂತರ್ಜಲ ನೀರನ್ನು, ಕೆರೆ ಕಟ್ಟೆ ಕಾಲುವೆಗಳ ನೀರನ್ನು ಉಳಿಸ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ಈಗಾಗಲೇ ಇಸ್ರೇಲ್, ಬೇರೆ ಬೇರೆ ಮುಂದುವರೆದ ದೇಶಗಳು ತಮ್ಮ ತಂತ್ರಜ್ಞಾನವನ್ನು ಬಳಸಿಕೊಂಡು ಸಮುದ್ರದ ನೀರನ್ನೇ ಅವರು ಶುದ್ಧೀಕರಿಸಿಕೊಂಡು ಅಗ್ರಿಕಲ್ಚರ್ಗೆ ಬಳಸ್ಕೊಳ್ತಾ ಇದ್ದಾರೆ. ಒಂದು ಇಸ್ರೇಲ್ ಅನ್ನೋ ಒಂದು ಪುಟ್ಟ ರಾಜ್ಯ, ಒಂದು ಪುಟ್ಟ ದೇಶ, ಕರ್ನಾಟಕದ 3 ದೊಡ್ಡ ಜಿಲ್ಲೆಗಳನ್ನು ಸೇರಿಸಿದ್ರೆ ಒಂದು ಇಸ್ರೇಲ್ ದೇಶ ಆಗುತ್ತೆ. ನಿಮಗಲ್ಲಿ 80-90%ಗಿಂತ ಕಡಿಮೆ, ಸೆಂಟಿಮೀಟರ್ಗಿಂತ ಕಡಿಮೆ ಮಳೆ ಆಗುತ್ತೆ ಅಲ್ಲಿ. ಮಧ್ಯಭಾಗದಲ್ಲಿ ಒಂದು ಸರೋವರ ನೋಡ್ತೀವಿ ನಾವಲ್ಲಿ. ಅಲ್ಲಿ ಅಷ್ಟೊಂದು ನೀರಿನ ಕೊರತೆ ಇದ್ದಾಗಿಯೂ ಕೂಡ ಅವರು ನೀರನ್ನು ಒಂದು ಹನಿಯೂ ಕೂಡ ವ್ಯರ್ಥ ಮಾಡದೆ ನೀರನ್ನು ಮರುಬಳಕೆ ಮಾಡಿಕೊಂಡು ಇವತ್ತು ಅಲ್ಲಿ ಕಡಿಮೆ ಪ್ರದೇಶದಲ್ಲಿ ಇವತ್ತು ಹನಿ ನೀರಾವರಿಯ ಮೂಲಕ ಕೃಷಿಯನ್ನು ಮಾಡಿ ತರಕಾರಿ ಹಣ್ಣುಗಳನ್ನು ಬೇರೆ ದೇಶಗಳಿಗೆ ಎಕ್ಸ್ಪೋರ್ಟ್ ಮಾಡ್ತಾರೆ, ಅವರು ರಫ್ತು ಮಾಡ್ತಾರೆ. ಆದರೆ ನಮ್ಮಲ್ಲಿ ರೈತರಿಗೆ ನೀರು ಕೊಡ್ರಿ ಅಂತಂದರೆ ಇವತ್ತು ನಮಗೆ ನೀರು ಕೊಡೋಕ್ಕಾಗ್ತಾ ಇಲ್ಲ. 24 ಗಂಟೆ ಅವರಿಗೆ ಕರೆಂಟ್ ಕೊಡೋಕ್ಕಾಗ್ತಿಲ್ಲ ನಮ್ಮ ದೇಶದಲ್ಲಿ. ಆದರೆ ಜಗತ್ತಿನಲ್ಲಿ ನಾವು ಸೂಪರ್ ಪವರ್ ದೇಶವಾಗಿ ನಾವು ಬದಲಾಗ್ತಾ ಇದ್ದೀವಿ ಅಂತ ಹೇಳ್ಕೊಳ್ತಾ ಇದ್ದೀವಿ. ಆದರೆ ವಾಸ್ತವ ಏನು ಅಂತಂದರೆ ನಮ್ಮ ಯುವಶಕ್ತಿ ಅರ್ಥ ಮಾಡ್ಕೋಬೇಕು. ರಾಜಕೀಯ ವ್ಯಕ್ತಿಗಳು ಹೇಳೋದನ್ನು ಎಲ್ಲವನ್ನೂ ನಂಬಬಾರದು. ನಮ್ಮ ವಿವೇಚನೆಯನ್ನು ಬಳಸಿಕೊಂಡು ನಮ್ಮ ಸೂಕ್ಷ್ಮ ದೃಷ್ಟಿಯಿಂದ ನಾವು ಸಮಾಜವನ್ನು ನೋಡಬೇಕು. ಯಾರೋ ಇಬ್ಬರು ಮೂವರು ಹೇಳಿದರು ಅಂತಂದರು, ಯಾವುದೇ ವಿಚಾರವನ್ನು ಹೇಳಿದರೂ ಕೂಡ ನಾವು ವಿವೇಚನೆಯನ್ನು ಬಳಸಿ, ಜ್ಞಾನವನ್ನು ಬಳಸಿ, ಪ್ರಜ್ಞೆಯನ್ನು ಬಳಸಿ ಹೇಳ್ತಾ ಇರೋದು ಸರಿನೋ ತಪ್ಪು ಅನ್ನೋದನ್ನು ನಾವು ಅರ್ಥ ಮಾಡ್ಕೋಬೇಕು. ಯಾರೋ ಸ್ಟೇಟಸ್ಗೆ ಹಾಕಿರ್ತಕ್ಕಂಥ ಯಾವುದೋ ವಿಡಿಯೋವನ್ನು ತಗೊಂಡು ಎಲ್ಲರೂ ಸ್ಟೇಟಸ್ಗೆ ಹಾಕ್ಕೊಳ್ಳೋದಲ್ಲ, ಹಾಕ್ಕೋಬೇಕೇ ಬ್ಯಾಡವೇ, ಅದು ನಿಜವೇ ಸುಳ್ಳೆ ಅನ್ನೋದನ್ನು ಕೂಡ ನಾವು ಯೋಚನೆ ಮಾಡೋದನ್ನು ಇವತ್ತು ನಾವು ಕಲಿಬೇಕಾಗಿದೆ. ಹಾಗಾಗಿನೇ ಇವತ್ತು ದೇಶದಲ್ಲಿ ಅತಿ ಹೆಚ್ಚು ಫ್ಲೋರೈಡ್ ನೀರು ಇರ್ತಕ್ಕಂಥದ್ದು ಎಲ್ಲಿ ಅಂದರೆ ರಾಜಸ್ಥಾನದಲ್ಲಿ, ಎರಡನೇ ಸ್ಥಾನದಲ್ಲೇ ಕರ್ನಾಟಕ ಇದೆ. ಹಾಗಾಗಿ ಕರ್ನಾಟಕದಲ್ಲಿರ್ತಕ್ಕಂಥ ಕನ್ನಡಿಗರು ಇದರ ಬಗ್ಗೆ ಯೋಚನೆ ಮಾಡಬೇಕು. ದೇಶದಲ್ಲಿಯೇ ನಾವು ಎರಡನೇ ಸ್ಥಾನದಲ್ಲಿದ್ದೀವಿ, ಫ್ಲೋರೈಡ್ ನೀರು ಜಾಸ್ತಿ ಕುಡಿತಾ ಇದ್ದೀವಿ ಅಂದರೆ ದೇಶದಲ್ಲಿಯೇ ಕಲುಷಿತ ನೀರು ಜಾಸ್ತಿ ಕುಡಿಯುವವರ ಪಟ್ಟಿಯಲ್ಲಿ ನಾವು ಎರಡನೇ ಸ್ಥಾನದಲ್ಲಿದ್ದೀವಿ. ಅದಕ್ಕೆ ಇವತ್ತು ನಾವು ಹೆಚ್ಚು ಆಸ್ಪತ್ರೆಗಳಿಗೆ ಹೋಗೋ ಪರಿಸ್ಥಿತಿ ನಿರ್ಮಾಣ ಆಗಿರೋದು. ಇವತ್ತು ಹೆಚ್ಚು ಕೈ ಕಾಲುಗಳು ನೋವುಗಳು, ಅನೇಕ ಆರೋಗ್ಯ ಸಮಸ್ಯೆಗಳು ಕಾಡ್ತಾ ಇರೋದು ಈ ಕಾರಣಕ್ಕಾಗಿ. ಹಾಗಾಗಿ ನಾವು ಶುದ್ಧ ನೀರು ಅಂದರೆ ಕೆರೆ, ಕಟ್ಟೆ, ಕಾಲುವೆ, ನದಿಗಳ ನೀರನ್ನು ಉಳಿಸ್ಕೋಬೇಕು. ಇಲ್ಲಾಂತಂದರೆ ಮುಂದೆ ಬಹಳ ಸಮಸ್ಯೆ ಆಗುತ್ತೆ ಅಂತೇಳಿ ಲೇಖಕರು ಹೇಳ್ತಾ ಇದ್ದಾರೆ. ಮುಂದುವರೆದು ಭೂಮಿಯ ಆಳದಲ್ಲಿ ಅಂದರೆ 200 ಅಡಿಗಳಿಗಿಂತ ಕೆಳಗಿನ ಆಳದಲ್ಲಿ ಸಿಗುವ ನೀರಿನಲ್ಲಿ ಮೊದಲು ಸಿಗ್ತಕ್ಕಂಥದ್ದು ಫ್ಲೋರೈಡ್ ಮಿಶ್ರಣ, ನಂತರದಲ್ಲಿ ಅಸೆರ್ನಿಕ್ ಅಂತಕ್ಕಂತಹ ಇನ್ನೊಂದು ವಿಷದ ಮಿಶ್ರಣ ಅಂತಕ್ಕಂಥದ್ದು ಸಿಗುತ್ತೆ. ಇವೆರಡೂ ಕೂಡ ನೀರಲ್ಲಿ ಸೇರಿಕೊಂಡು ದೇಹದಲ್ಲಿ, ಮನುಷ್ಯನ ದೇಹದಲ್ಲಿ ಮೂಳೆಯ ಸವೆತದ ಸಮಸ್ಯೆಯನ್ನು ಉಂಟು ಮಾಡ್ತವೆ. ಅದರಿಂದಾಗಿ ದೇಹದ ಸಮಸ್ಯೆ ಅಂತಕ್ಕಂಥದ್ದು ಕಾಣುತ್ತೆ. ನೀವು 200 ಅಡಿಗಿಂತ ಆಳವಾಗಿ ಬೋರ್ ಬಿತ್ತು ಅಂತಂದರೆ, 200 ಅಡಿಗಿಂತ ಆಳದಿಂದ ನೀರನ್ನು ನೀವು ತಗೊಂಡು ಕುಡಿತಾ ಇದ್ದೀರಾ ಅಂತಂದರೆ ಅದರಲ್ಲಿ ಫ್ಲೋರೈಡ್ ಇದೆ, ಅಸೆರ್ನಿಕ್ ಅಂತಕ್ಕಂತಹ ವಿಷದ ಅಂಶ ಇದೆ. ಈ ಫ್ಲೋರೈಡು ಮತ್ತು ಅಸೆರ್ನಿಕ್ ಅಂತಹ ಎರಡೂ ಮಿಶ್ರಣಗಳಿಂದ ಇವತ್ತು ನಾವು ನೀರನ್ನು ಜಾಸ್ತಿ ಬಳಸ್ತಾ ಇರೋದ್ರಿಂದಲೇ ಇವತ್ತು ನಮ್ಮ ಮೂಳೆಗಳ ಸವೆತ ಅಂತಕ್ಕಂಥದ್ದು ಜಾಸ್ತಿ ಆಗ್ತಾ ಇರ್ತಕ್ಕಂಥದ್ದು. ವಿಶ್ವದ 97% ನೀರು ಉಪ್ಪು ಮತ್ತು ಲವಣಾಂಶಗಳಿಂದ ಕಲುಷಿತವಾಗಿದೆ, ಕುಡಿಯೋದಕ್ಕೆ ಬರದೇ ಇಲ್ಲ. ಹಾಗಾಗಿ ಭೂಮಿಯ ಮೇಲಿರ್ತಕ್ಕಂತಹ 2% ನೀರನ್ನು ನಾವು ರಕ್ಷಣೆ ಮಾಡಬೇಕಾಗಿದೆ, ಉಳಿಸಬೇಕಾಗಿದೆ. ಈ ಕಾರಣಕ್ಕಾಗಿ ಜನರ ಗಮನವನ್ನು ಸೆಳೆಯೋದಕ್ಕೋಸ್ಕರನೇ ವಿಶ್ವಸಂಸ್ಥೆ ಪ್ರತಿ ವರ್ಷ ವಿಶ್ವ ಜಲ ದಿನಾಚರಣೆಯನ್ನು ಮಾರ್ಚ್ 22ನೇ ತಾರೀಕು ಆಚರಿಸ್ತಾ ಇದ್ದಾರೆ. ಅದರ ಘೋಷವಾಕ್ಯ ನೀರು ಮತ್ತು ಶಕ್ತಿ, ನೀರನ್ನು ನಾವು ಉಳಿಸ್ಕೋಬೇಕಾಗಿದೆ. ಇಂದು ಜಗತ್ತಿನ 3 ಜನರಲ್ಲಿ ಒಬ್ಬನನ್ನು ಇಂದು ಶುದ್ಧ ನೀರಿನ ಅಭಾವ, ಅಂದರೆ ಜಗತ್ತಿನಲ್ಲಿ 3 ಜನರಲ್ಲಿ ಒಬ್ಬರಿಗೆ ಶುದ್ಧ ಕುಡಿಯುವ ನೀರು ಸಿಗ್ತಾ ಇಲ್ಲ, ಅವನು ಅಶುದ್ಧ ನೀರನ್ನು ಕುಡಿತಾ ಇದ್ದಾನೆ. ನೀರಿನ ಬಗೆಗೆ ಇವತ್ತು ತಾತ್ಸಾರ ಅಂತಕ್ಕಂಥದ್ದು ಮನುಷ್ಯನಲ್ಲಿ ಕಾಣಿಸ್ಕೊಳ್ತಾ ಇದೆ. ಹಾಗಾಗಿ ಮನುಷ್ಯನಲ್ಲಿರುವ ನೀರಿನ ಬಗೆಗಿರುವ ತಾತ್ಸಾರವನ್ನು ಕುರಿತು ಜೇಕ್ವೇಸ್ ಏವ್ಸ್ ಅಂತಕ್ಕಂಥವ್ರು ಏನು ಮಾಡ್ತಾರೆ, ಪ್ರಸ್ತುತ ನೀರಿನ ಬಳಕೆಯನ್ನು ನಾವು ಹೇಗೆ ಮಾಡಬೇಕು ಅನ್ನೋದನ್ನು ಹೇಳ್ತಾರೆ. ಅಂದರೆ ಮನುಷ್ಯನಿಗೆ ಇವತ್ತಿನ ದಿನಮಾನದಲ್ಲಿ ಈ ನೀರಿನ ಬಗ್ಗೆ ಮನುಷ್ಯರಿಗೆ ಎಷ್ಟು ಅಸಡ್ಡೆ ಇದೆ, ಎಷ್ಟು ಅವಿವೇಕತನದಿಂದ ವರ್ತಿಸ್ತಾ ಇದ್ದಾರೆ ಅನ್ನೋದನ್ನು ಕುರಿತು ಯಾರಲ್ಲಿ ಜೇಕ್ವೆಸ್ ಏವ್ಸ್ ಅಂತಕ್ಕಂಥವರು ಚರ್ಚೆ ಮಾಡ್ತಾರೆ. ಸಕಲ ತನ್ನ ಜೀವರಾಶಿಗೂ ಅವಶ್ಯಕತೆಯಲ್ಲಿ ಅವಶ್ಯಕವಾಗಿ ಬೇಕಾಗಿರುವ ನೀರು ಮತ್ತು ಗಾಳಿ ಇಂದು ವಿಶ್ವದೆಲ್ಲೆಡೆ ಕಸಕ್ಕಿಂತ ಕಡೆಯಾಗಿವೆ ಅಂತೇಳಿ ಜೇಕ್ವೆಸ್ ಏವ್ಸ್ ಅವ್ರು ಏನು ಮಾಡ್ತಾರೆ ಹೇಳ್ತಾರೆ. ಹಾಗಾಗಿ ಇವತ್ತು ಮನುಷ್ಯನಿಗೆ ತುಂಬ ಮುಖ್ಯ. ಇವತ್ತು ನಾವು ಚಂದ್ರಗ್ರಹಕ್ಕೆ ಹೋದ್ವಿ, ಮಂಗಳ ಗ್ರಹಕ್ಕೆ ಹೋದ್ವಿ, ಮಂಗಳ ಗ್ರಹದಲ್ಲಿ ನೀರಿದೆಯೇ, ಚಂದ್ರಗ್ರಹದಲ್ಲಿ ನೀರಿದೆಯೇ ಅಂತ ಮನುಷ್ಯ ಹುಡುಕ್ತಾ ಇದ್ದಾನೆ. ಲೇಖಕರೇನು ಹೇಳ್ತಾ ಇದ್ದಾರೆ ಮಂಜುನಾಥ ಉಲವತ್ತಿ ಅವರು, ಫಸ್ಟು ನಿಮ್ಮ ಅಕ್ಕಪಕ್ಕದಲ್ಲಿರ್ತಕ್ಕಂಥ ಕೆರೆ ಕಟ್ಟೆಯಲ್ಲಿರೋ ನೀರನ್ನು ಉಳಿಸ್ಕೊಳ್ರಿ, ಅದನ್ನು ಮಲಿನ ಮಾಡಬೇಡ್ರಿ, ಶುದ್ಧವಾಗಿ ಉಳಿಸ್ಕೊಳ್ರಿ. ಆಮೇಲೆ ನೀವು ಚಂದ್ರಗ್ರಹದಲ್ಲಿ ಮಂಗಳ ಗ್ರಹದಲ್ಲಿ ಹೋಗ್ಬಿಟ್ಟು ನೀರು ಹುಡ್ಕರಂತೆ. ಪಕ್ಕದಲ್ಲಿರುವ ನೀರನ್ನೇ ನೀವು ಸರಿಯಾಗಿ ಉಳಿಸ್ಕೊಳ್ಳದಲೆ, ಕಾಪಾಡ್ಕೊಳ್ಳದಲೆ ನೀವು ಇನ್ನೊಂದು ಗ್ರಹದಲ್ಲಿ ನೀರನ್ನು ನೋಡ್ತಾ ಇದ್ದೀರಲ್ಲ, ಯಾವ ಸ್ಥಿತಿಗೆ ನಾವು ಹೋಗ್ತಾ ಇದ್ದೀವಿ, ಯಾವ ಸ್ಥಿತಿಗೆ ಈ ಸಮಾಜ ಹೋಗ್ತಾ ಇದೆ ಅಂತೇಳಿ ಇವತ್ತು ಯುವ ಸಮುದಾಯವನ್ನು ಇವತ್ತು ಲೇಖಕರು ಎಚ್ಚರಿಸ್ತಾ ಇದ್ದಾರೆ. ಹಾಗಾಗಿನೇ ಇಡೀ ಲೇಖನದಲ್ಲಿ ಜೀವಜಲದ ಬೇಡಿಕೆ ಮತ್ತು ಅದರ ಕಲುಷಿತ ಪೂರೈಕೆ. ಇವತ್ತು ಜೀವಜಲದ ಅಂದರೆ ಕುಡಿಯುವ ನೀರಿನ ಬೇಡಿಕೆ ಎಷ್ಟಿದೆ, ಆದರೆ ಇವತ್ತು ಎಷ್ಟು ಕಲುಷಿತ ನೀರನ್ನು ನಾವು ಬಳಸ್ತಾ ಇದ್ದೇವೆ. ಆಶ್ಚರ್ಯಕರ ಚಿಹ್ನೆ ಇಟ್ಟಿದ್ದಾರೆ ಅವರು. ಇವತ್ತು ನಾವು ಆಲೋಚನೆ ಮಾಡಬೇಕಾಗಿದೆ. ಇವತ್ತು ವ್ಯರ್ಥವಾಗಿ ನೀರನ್ನು ಬಿಡ್ತಕ್ಕಂಥದ್ದು, ವ್ಯರ್ಥವಾಗಿ ನೀರನ್ನು ಚೆಲ್ತಕ್ಕಂಥದ್ದು ಕಡಿಮೆ ಮಾಡಬೇಕು. ನಮಗೆ ಎಷ್ಟಿದೆಯೋ ಅಷ್ಟನ್ನು ಮಾತ್ರ ನೀರನ್ನು ಬಳಕೆ ಮಾಡಬೇಕು. ನೀರನ್ನು ನಾವು ದುಂದು ವೆಚ್ಚವನ್ನು ಮಾಡಬಾರ್ದು. ಅನಾವಶ್ಯಕವಾಗಿ ನಾವು ನೀರನ್ನು ಹಾಳು ಮಾಡಬಾರ್ದು. ನೀರು ಅಮೂಲ್ಯವಾಗಿರ್ತಕ್ಕಂಥದ್ದು, ಜಗತ್ತಿನ ಸಕಲ ಜೀವರಾಶಿಗೂ ಬೇಕಾಗಿರ್ತಕ್ಕಂಥದ್ದು ನೀರು. ಆದರೆ ಸಕಲ ಜಗತ್ತಿನ ಯಾವ ಜೀವಿಗಳಿಂದಲೂ ನೀರಿಗೆ ಸಮಸ್ಯೆ ಆಗಿಲ್ಲ. ಆದರೆ ಅತ್ಯಂತ ಬುದ್ಧಿವಂತ ಪ್ರಾಣಿ ಅಂತ ಅನಿಸ್ಕೊಳ್ತಕ್ಕಂಥ, ಕರೆಸ್ಕೊಳ್ತಕ್ಕಂಥ ಮನುಷ್ಯನಿಂದಲೇ ಇವತ್ತು ಸಕಲ ಜೀವರಾಶಿಗಳಿಗೂ ಗಂಡಾಂತರ ಬಂದಿದೆ, ಭೂಮಿಗೂ ಗಂಡಾಂತರ ಬಂದಿದೆ. ಹಾಗಾಗಿ ಇವತ್ತು ಆ ನೀರನ್ನು ನಾವು ಉಳಿಸ್ಕೋಬೇಕು ಅಂತೇಳಿ ಲೇಖಕರು ಇಲ್ಲಿ ಚರ್ಚೆ ಮಾಡ್ತಾರೆ. ಹಾಗಾಗಿ ನಿಮಗೆ ಈ ಪಠ್ಯ ಭಾಗದಲ್ಲಿ ಬಹಳ ಮುಖ್ಯವಾಗಿರ್ತಕ್ಕಂಥ ಕೆಲವು ಅಂಶಗಳಿದಾವೆ. ಈ ಫ್ಲೋರೈಡ್ನ ಅಂಶ ಹೆಚ್ಚಾಗಿರ್ತಕ್ಕಂಥ ಭಾರತದ ಮೊದಲ ರಾಜ್ಯ ಯಾವುದು, ಎರಡನೇ ರಾಜ್ಯ ಯಾವುದು, ಇವತ್ತು ಎಷ್ಟು ಜನಸಂಖ್ಯೆ ನಗರಗಳಲ್ಲಿ ವಾಸ ಮಾಡ್ತಾ ಇದ್ದಾರೆ, ಅಥವಾ 200 ಅಡಿ ಆಳಗಿಂತ ಆಳದಲ್ಲಿ ಸಿಗ್ತಕ್ಕಂಥ ನೀರಿನಲ್ಲಿ ಯಾವ ಎರಡು ಅಂಶಗಳಿವೆ, ಆಗಲೇ ಹೇಳಿದಾಗ ಫ್ಲೋರೈಡ್ ಮತ್ತು ಅಸೆರ್ನಿಕ್ ಅಂತ ಅಂಶಗಳು. ಈ ಥರದಲ್ಲಿ ನಿಮಗೆ 2 ಅಂಕಗಳಿಗೆ ಪ್ರಶ್ನೆ ಕೇಳೋ ಸಾಧ್ಯತೆ ಇರುತ್ತೆ. ಅಥವಾ ದೀರ್ಘ ಪ್ರಶ್ನೆ ಕೇಳಿದಾಗ ಈಗ ಇದುವರೆಗೂ ನಾನು ಚರ್ಚೆ ಮಾಡಿರ್ತಕ್ಕಂಥ ಎಲ್ಲ ಅಂಶಗಳನ್ನು ಸೇರಿಸಿಕೊಂಡು ನೀವು ಪರೀಕ್ಷೆಗೆ ಉತ್ತರ ಬರೀಬೇಕಾಗತ್ತೆ. ಒಂದಿಷ್ಟು ಪಠ್ಯ ತರಗತಿ ಮಾಡ್ತಾ ಇರಬೇಕಾದ್ರೆ ಅಡಚಣೆ ಆಗಿರಬಹುದು. ಹಾಗಾಗಿ ನೀವು ಇನ್ನೊಮ್ಮೆ ಸಾವಧಾನದಿಂದ ಗಮನಿಸಿ ನೀವು ಪರೀಕ್ಷೆಗೆ ಸಿದ್ಧರಾಗಿ. ಮುಂದಿನ ತರಗತಿಯಲ್ಲಿ ಮತ್ತೊಂದು ಪಠ್ಯವನ್ನು ಕುರಿತು ಚರ್ಚೆ ಮಾಡೋಣ. ನಮಸ್ಕಾರ.